Hi hello welcome back to our channel vlogs by Mala. ಇವತ್ತಿನ ವ್ಲಾಗ್ನಲ್ಲಿ ನಾವು peanut butter ಮನೇಲೇ ಹೇಗೆ ಮಾಡೋದಂತ ನೋಡೋಣ. ಹೊರಗಡೆ ಎಷ್ಟೊಂದು ಬ್ರ್ಯಾಂಡ್ಸಲ್ಲಿ ನಮಗೆ peanut butter available ಇದೆ, ಬಟ್ ಅದು ಹೆಲ್ದಿ ಅಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿಯಾಗಿರೋದಿಲ್ಲ. Because ಅದು ಯಾವಾಗ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೋ ಹಾಗೆ ಅದನ್ನು ನಮಗೆ ತಲುಪೋದ್ರಲ್ಲಿ ತುಂಬ ದಿನವೇ ಆಗಿರುತ್ತೆ. ಅದನ್ನು ನಾವು ಮಕ್ಳಿಗೆ ಕೊಟ್ಟರೆ ಅದು ಆವಾಗವಾಗ ಹೆಲ್ತ್ ಹಾಳಾಗೋದು ಹಾಗೆ ಹೀಗೆ ಅಂತ ಆಗುತ್ತೆ. ಅದೇ ರೀತಿ ನಾವು ಈ ಥರ ಮನೇಲಿ ಮಾಡಿಕೊಟ್ರೆ ನಮಗೆ ಹಾಸ್ಪಿಟಲ್ ಹಿಂದೆ ಅಲಿಯೋ ಸಮಯ ಆಗಲಿ, ಅವ್ರಿಗೆ ಹಾಸ್ಪಿಟಲ್ ಖರ್ಚು ಮಾಡೋ ದುಡ್ಡಾಗಲಿ ಎಲ್ಲನೂ ನಮಗೆ
ಸೇವ್ ಆಗುತ್ತೆ.
ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಮ್ಮ ಚಾನಲ್ನಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇದಕ್ಕೆ ಫಸ್ಟ್ ಬೇಕಾಗಿರುವಂಥ Ingredients ನೋಡೋಣ. ಇಲ್ಲಿ ಒಂದು ಕಪ್ ಕಡಲೆ ಬೀಜ ತಗೊಂಡಿದ್ದೀನಿ. ಹಾಗೆ ನಮಗೆ ಬೇಕಾಗಿರುವಷ್ಟು ತುಪ್ಪ ಅಥವಾ ಬಟರ್ ಇದ್ರೂ ಸಹ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಆದರೆ ಮೆಲ್ಟ್ ಮಾಡಿ ಇಟ್ಟಿಡಬೇಕು. ಮತ್ತು ಜೇನುತುಪ್ಪ ಸ್ವೀಟ್ನೆಸ್ಗೋಸ್ಕರ, ಮತ್ತು ಕಲರ್ಗೋಸ್ಕರ ಸ್ವಲ್ಪ Chocolate syrup ತಗೊಂಡಿದ್ದೀನಿ. ಈಗ ಈ ಫಸ್ಟ್ ಕಡಲೆ ಬೀಜನ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ರೋಸ್ಟ್ ಮಾಡುವಾಗ ಫ್ಲೇಮ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು. ನಾವು ಚಿಕ್ಕವರಿದ್ದಾಗೆಲ್ಲ ನಿಮಗೆಲ್ಲ ನೆನಪಿರ್ಬೋದು, ಯಾವುದೇ ತರಹದ peanut butter ಈ ಥರ ಎಲ್ಲ ನಮ್ಮ ಅಮ್ಮ ಆಗಲಿ ನಮ್ಮ ಅಜ್ಜಿ ಆಗಲಿ ಯಾರು ಕೊಡ್ತಿದ್ದಿಲ್ಲ. ಇದಕ್ಕೆ ಬದಲಾಗಿ ಕಡಲೆಕಾಯಿ ಬರ್ಫಿ ಆ ಥರ ಕೊಡ್ತಿದ್ರು. ನಂತರ ನಿಮ್ಮಲ್ಲಿ ಎಷ್ಟು ಜನ ಹಳೆ ಕಾಲದ ತಿಂಡಿಗಳನ್ನ ಮಿಸ್ ಮಾಡ್ಕೊತೀರಾ ನನ್ನ ಕಾಮೆಂಟ್ಸಲ್ಲಿ ತಿಳಿಸಿ. ನನಗಂತೂ ಇವಾಗಲೂ ಸಹ ಪೆಟ್ಟಿಗೆ ಅಂಗಡಿಯಲ್ಲಿ ಸಿಗುವಂಥ ತಿಂಡಿಗಳಂದ್ರೆ ಇಷ್ಟ. ಹಾಲ್ಕೋವಾ, ರಸಗುಲ್ಲ, ಜಾಮೂನ್, ಹಾಗೆ ಈ ಥರ ಕಡಲೆಕಾಯಿ ಬರ್ಫಿ ಎಷ್ಟೊಂದು ತಿನಿಸುಗಳಿತ್ತು, ಅದೆಲ್ಲ ಚೆನ್ನಾಗಿರ್ತಿತ್ತು. ಇವಾಗ ಬಂದಿರೋ ಎಲ್ಲನೂ ಪ್ಯಾಕೆಟ್ ಫುಡ್ಸು, ಆ ಟೇಸ್ಟು ಇರಲ್ಲ, ಆರಾಮ ಎಲ್ಲೋಗಿರುತ್ತೋ ಏನೋ ತಿನ್ನಬೇಕು ಅಂತ ತಿನ್ನೋ ಥರ ಇರುತ್ತೆ. ಆದರೆ ಆ ಕಾಲದ ತಿಂಡಿಗಳೆಲ್ಲ ಎಷ್ಟು ನೋಡಿ ನಮಗೆ ಇವಾಗ ಆಲ್ಮೋಸ್ಟ್ ಟ್ವೆಂಟಿ ನೈನ್ ಇಯರ್ಸ್ ಇವಾಗ ಇವಾಗಲೂ ಸಹ ಆ ಟೇಸ್ಟ್ನ ಮರೆಯೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳೋದು ನೈಂಟೀಸ್ ಕಿಡ್ಸ್ ಆಗಲಿ ನೈಂಟೀಸ್ ಕಿಡ್ಸ್ ಫೇವ್ರೇಟ್ ಆಗಿರುವ ತಿಂಡಿಗಳಾಗಲಿ ಯಾವತ್ತಿದ್ರೂ ಸ್ಪೆಷಲ್ಲೇ. ಈಗ ಹುರಿದಿರೋ ಕಡಲೆ ಬೀಜದಿಂದ ಸಿಪ್ಪೆ ಸೆಪ್ರೇಟ್ ಮಾಡೋಣ. ಈ ಥರ ಸಿಪ್ಪೆ ಸೆಪ್ರೇಟ್ ಮಾಡಿ ತೆಗೆದಿಟ್ಕೋಬೇಕು. ಈಗ ಒಂದು ಮಿಕ್ಸರ್ ಜಾರ್ಗೆ ಸಿಪ್ಪೆ ತೆಗೆದಿರೋ ಕಡಲೆ ಬೀಜ ಆ್ಯಡ್ ಮಾಡೋಣ. ಇದಕ್ಕೆ ನಾನು ಚಿಕ್ಕ ಮಿಕ್ಸರ್ ಜಾರ್ ತಗೊಂಡಿದ್ದೀನಿ, ಯಾಕಂದರೆ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಒಂದ್ಸರ್ತಿ ಗ್ರೈಂಡ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ಇದನ್ನು ಮತ್ತೆ ಇನ್ನೊಂದು ಸರ್ತಿ ಗ್ರೈಂಡ್ ಮಾಡಿದಾಗ ಇದರಲ್ಲಿ ಇರುವಂಥ, ಅಂದರೆ ಕಡಲೆ ಬೀಜದಲ್ಲಿ ಆಲ್ಮೋಸ್ಟ್ ಎಲ್ಲ ಫುಲ್ ಆಯಿಲೇ ಇರೋದು, ಅದು ಆಯಿಲಲ್ಲಿ ಸಪ್ರೇಟ್ ಆಗಿರೋದು ನಮಗೆ ಗೊತ್ತಾಗುತ್ತೆ ಆ ಟೆಕ್ಸ್ಚರ್. ಈ ಸಮಯದಲ್ಲಿ ಸ್ವೀಟ್ನೆಸ್ಗೋಸ್ಕರ ಹನಿ ಆ್ಯಡ್ ಮಾಡ್ತಿದ್ದೀವಿ.
ಹಾಗೆ ಬಟ್ರಿ ಟೆಕ್ಸ್ಚರ್ಗೋಸ್ಕರ ಸ್ವಲ್ಪ ಇಲ್ಲಿ ಬೆಣ್ಣೆ ಆ್ಯಡ್ ಮಾಡ್ತಿದ್ದೀವಿ. ಕಲರ್ಗೋಸ್ಕರ ಸ್ವಲ್ಪ ಚಾಕ್ಲೇಟ್ ಸಿರಪ್. ಕಲರ್ ಹಾಗೆ ಟೇಸ್ಟ್ ಸಹ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದ್ರಿಂದ ಇಲ್ಲಿ ಚಾಕ್ಲೇಟ್ ಸಿರಪ್ ಸೇರಿಸಿರೋದು. ನೋಡಿ, ಈ ಥರ ಎಲ್ಲನೂ ಸೇರಿಸಿದ ನಂತರ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಬಟ್ರಿ ಟೆಕ್ಸ್ಚರ್ ಬರುತ್ತೆ. ಈ ಬಟ್ರಿ ಟೆಕ್ಸ್ಚರ್ ಬಂದಿದ ತಕ್ಷಣ ಸ್ಟಾಪ್ ಮಾಡೋಣ. ಇಷ್ಟೇ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುವ peanut butter ಮನೆಯಲ್ಲೇ ಮಾಡ್ಕೋಬೋದು. ಈಗ ಈ ಬಟರ್ನ ಚಪಾತಿ ಜೊತೆ ಸಹ ಮಕ್ಕಳಿಗೆ ಕೊಡ್ಬೋದು, ಇಲ್ಲ ಬ್ರೆಡ್ ಜೊತೆ ಸಹ ಈವ್ನಿಂಗ್ ಟೈಮ್ಸಲ್ಲಿ ಕೊಟ್ಟರೆ ಸ್ನ್ಯಾಕ್ಸ್ ಟೈಮ್ಸ್ ಹೆಲ್ದಿಯಾಗಿರುತ್ತೆ. ಹಾಗೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ಆಲ್ಮೋಸ್ಟ್ ನಾವು ಶಾಪ್ನಲ್ಲಿ ತಂದಿರುವ peanut butter ಸ್ಪ್ರೆಡ್ ಮಾಡಿದಾಗೆ ಕಾಣಿಸ್ತಿದೆ.
ಹಾಯ್ ಹಲೋ ಫ್ರೆಂಡ್ಸ್, ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಈ ಥರ ಒಂದ್ಸರ್ತಿ peanut butter ಮನೇಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ಇದು ಯಾಕಂದರೆ ಹೆಲ್ದಿಯರ್ ಆಪ್ಷನ್, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಚಿಕ್ಕ ಮಕ್ಕಳಿಗೆ ನಾವು ಪ್ಯಾಕ್ಡ್ ಫುಡ್ಸ್ಗಿಂತಲೂ ನಾವು ಮನೇಲಿ ಮಾಡಿಕೊಡೋದು ತುಂಬ ಮುಖ್ಯ. ಅದರಿಂದನೇ ನಾನು ಈ ಥರ ಮಾಡಿ ಯಾವಾಗಲೂ ನಮ್ಮ ಮಕ್ಳಿಗೆ ಕೊಡ್ತೀನಿ. ಔಟ್ಸೈಡ್ peanut butter ತಗೊಳ್ಳೋದು ತುಂಬ ರೇರ್ ಅಂದರೆ ರೇರ್, ಜಾಸ್ತಿ ಮನೇಲೇ ಮಾಡ್ಕೊಡ್ತೀನಿ. ನೀವು ಸಹ ಒಂದ್ಸರ್ತಿ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. Thank you for watching.